ಈ ಮೊದಲು ಯಾವುದೇ ಕಾರಣಕ್ಕೆ ಟ್ಯೂಬೆಕ್ಟಮಿ ಅಥವಾ tubal ಲೈಗೇಷನ್ ಆಗಿದ್ದಲ್ಲಿ ಮತ್ತೆ ನಮಗೆ ಮಕ್ಕಳು ಬೇಕು ಅಂತ ತಾವು ಬಯಸಿದಾಗ ಆಗ ಮಾಡ್ತಕ್ಕಂಥ ಶಸ್ತ್ರಚಿಕಿತ್ಸೆಗೆ ನಾವು tubal recanalisation ಅಂತ ಹೇಳ್ತೇವೆ. ಟ್ಯೂಬನ್ನು ಮತ್ತೆ ಮರುಜೋಡಣೆ ಮಾಡಿಸಿದ ತಕ್ಷಣ ತಮಗೆ ಮಕ್ಕಳಾಗ್ಬಿಡ್ತವೆ ಅಂತ ಗ್ಯಾರಂಟಿ ಕೊಡೋಕ್ಕಾಗೋದಿಲ್ಲ. ಇದರಲ್ಲಿ ಏನೇನು ಮುಖ್ಯ ಆಗ್ತಂದ್ರೆ ಸ್ತ್ರೀಯ ವಯಸ್ಸೆಷ್ಟಿದೆ, ಹಸ್ಬೆಂಡ್ನ ಸೇಮೆನ್ ಅನಾಲಿಸಿಸ್ ಹೆಂಗಿದೆ, ಓವೇರಿಯನ್ ರಿಸರ್ವ್ ಹೇಗಿದೆ ಮತ್ತು ಇವೆಲ್ಲದಕ್ಕೂ ಮುಖ್ಯವಾಗಿ ಯಾವ ರೀತಿ ತಮಗೆ ಟ್ಯೂಬೆಕ್ಟಮಿ ಮಾಡಲಾಗಿದೆ. ಈ ಮೊದಲು ನಾನೊಂದು ವಿಡಿಯೋ ಮಾಡಿದ್ದೆ, ಬೆಸ್ಟ್ ಮೆಥಡ್ ನಮಗೆ ಟ್ಯೂಬೆಕ್ಟಮಿ ಮಾಡಿಸ್ಕೊಳ್ಳೋಕೆ ಲ್ಯಾಪ್ರೋಸ್ಕೋಪಿ ಟ್ಯೂಬೆಕ್ಟಮಿನೇ ಮುಖ್ಯ, ಒಳ್ಳೆಯದು. ಯಾಕೆ ಅಂತಂದ್ರೆ ಮರುಜೋಡಣೆ ಮಾಡುವಾಗ ಟ್ಯೂಬ್ ಬಹಳ ಕಡಿಮೆ ಹಾಳಾಗಿರೋದ್ರಿಂದ ತುಂಬಾ ಚೆನ್ನಾಗಿ ನಾವು ಮರುಜೋಡಣೆ ಮಾಡೋಕ್ಕೆ ಸಾಧ್ಯ ಇದೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಎಲ್ಲಾ ಚೆನ್ನಾಗಿದ್ದು ಟ್ಯೂಬ್ ಮತ್ತೆ ಮರುಜೋಡಿಸಿದಾಗ ತಮಗೆ ಸುಮಾರು ಅರವತ್ತು ಪರ್ಸೆಂಟ್ pregnancy ಚಾನ್ಸ್ ಅನ್ನ ನಾವು ಕೊಡ್ಬೋದು.